ಟೋಟಲ್ ಆಗಿ 4 ಕಲರ್ ಯೂಸ್ ಮಾಡ್ತೀನಿ. ಸರ್ವೈಕಲ್ ಪೇನ್ ಇದ್ರೆ, ಯಾರಿಗಾದ್ರೂ ಕತ್ ನೋವಿದ್ರೆ ಇವಾಗೆ ಹಚ್ಕೊಳ್ಳಿ, ಒಂದ್ 5-10 ನಿಮಿಷಕ್ಕೆ ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತೆ. ಸೊ ಫಸ್ಟ್ ನನ್ಗೇನ್ ಬೇಕು, ಕತ್ತಿಗೆ ಫ್ರೀ ಸ್ಪೇಸ್ ಬೇಕು, ಫ್ಲೆಕ್ಸಿಬಿಲಿಟಿ ಬೇಕು. ಅದಕ್ಕೆ ಆಕಾಶನ ಇನ್ಕ್ರೀಸ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಾಯುನ ಕಮ್ಮಿ ಮಾಡ್ತೀನಿ. ಯಾಕೆ ಅಂತಂದ್ರೆ ವಾಯು ಜಾಸ್ತಿ ಇದ್ರೇನೆ ಮೊಮೆಂಟಮ್ ಜಾಸ್ತಿ ಆಗಿ ಪೇನ್ ಜಾಸ್ತಿ ಆಗೋದು. ಅದಕ್ಕೆ ವಾಯುನ ಕಮ್ಮಿ ಮಾಡ್ತೀನಿ. ಯಾಕಂದ್ರೆ ಎಲ್ಲಿ ವಾಯು ಇರುತ್ತೆ ಅಲ್ಲಿ ಡ್ರೈನೆಸ್ ಇರುತ್ತೆ. ಡ್ರೈ ಆಯ್ತು ಅನ್ಕೊಳ್ಳಿ, ಮಸಲ್ ಸ್ಟಿಫ್ ಆಗುತ್ತೆ. ಅದಕ್ಕೆ ವಾಯುನ ಕಮ್ಮಿ ಮಾಡ್ತಾ ಇದೀನಿ. ನೆಕ್ಸ್ಟ್ ಸರ್ಕ್ಯುಲೇಷನ್ ಜಾಸ್ತಿ ಮಾಡ್ತೀನಿ. ಯಾಕೆ ಅಂತಂದ್ರೆ ಇಲ್ಲಿ ಈ ಭಾಗದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದ್ರೆ ಬೇಗ ವಾಸಿ ಆಗುತ್ತೆ. ಅದಕ್ಕೆ ಸರ್ಕ್ಯುಲೇಷನ್ ಜಾಸ್ತಿ ಮಾಡ್ತಾ ಇದೀನಿ. ಅದಾದ್ಮೇಲೆ ಅರ್ಥನ ಕಮ್ಮಿ ಮಾಡ್ತೀನಿ. ಅರ್ಥ ಕಡಿಮೆ ಆಗಿದ್ರೆ ಏನಾಗುತ್ತೆ, ಹೋಲ್ಡಿಂಗ್ ಕಮ್ಮಿ ಆಗುತ್ತೆ, ಸ್ಟ್ಯಾಗ್ನೇಷನ್ ಕಮ್ಮಿ ಆಗುತ್ತೆ. ಸೊ ಕತ್ತು ಭಾರ, ಹೆವಿನೆಸ್, ಸ್ಟಿಫ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಆ ಪೇನ್ ಇಂಟೆನ್ಸಿಟಿ ಮತ್ತೆ ಪೇನ್ ಸೆನ್ಸಿಟಿವಿಟಿ ಕಡಿಮೆ ಆಗೋದಕ್ಕೆ ಆರೆಂಜ್ನ ಇದು ರೆಡ್ನ ಕಾಲಕ್ಕೆ ಹಚ್ಚುತ್ತೀನಿ. ಕಾಲ ಕಲರ್ ಯಾವುದು? ಆರೆಂಜ್. ಆರೆಂಜ್ ಹಾಕಿರೋ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ, ರೆಡ್ ಹಾಕಿದ್ರೆ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಎಲ್ಲಾದ್ರೂ ಜೋಮ್ ತುಂಬಿತ್ತು ಅನ್ಕೊಳ್ಳಿ, ಸೆನ್ಸಿಟಿವಿಟಿ ಇರಲ್ಲ, ಅವಾಗ ಆರೆಂಜ್ ಹಾಕಿ. ತುಂಬಾ ಪಟ ಪಟ ಹೊಡ್ಕೋತಾ ಇದೆ, ನೋವು ಬರ್ತಾ ಇದೆ ಅಂದ್ರೆ ಸೆನ್ಸಿಟಿವಿಟಿ ಕಡಿಮೆ ಮಾಡ್ಬೇಕು. ತುಂಬಾ ಇಚ್ಚಿಂಗ್ ಆಗ್ತಾ ಇದೆ ಅಂದ್ರೆ ಸೆನ್ಸಿಟಿವಿಟಿ ಕಡಿಮೆ ಮಾಡ್ಬೇಕು, ಅವಾಗ ರೆಡ್. ನೆಕ್ಸ್ಟ್ ಈ ಕತ್ತದ ಡೈರೆಕ್ಷನ್ ಇನ್ಕ್ರೀಸ್ ಮಾಡ್ಬೇಕು. ಯಾಕಂದ್ರೆ ನಿಮ್ಗೆ ಆ ಕತ್ತು ಹಿಂಗೆ ಎಸ್ ಶೇಪಲ್ಲಿ ಇರ್ಬೇಕು. ಆ ಕತ್ತು ಶೇಪಲ್ಲಿ ಇಲ್ಲ ಅಂತಂದ್ರೇನೆ ನಿಮ್ಗೆ ತೊಂದರೆ ಆಗೋದು. ಹಾಗಾಗಿ ಯಾವಾಗ ನೀವು ರೆಡ್ ಕಲರ್ ಹಾಕ್ತಿರೋ ಆ ಒಂದು ಕರೆಕ್ಟ್ ಸ್ಪೈನಲ್ ಕಾರ್ಡ್ ಅಲೈನ್ಮೆಂಟ್ ಆಗುತ್ತೆ. ಆ ಸರ್ವೈಕಲ್ ಇರ್ಬೋದು, ಲಂಬರ್ ಇರ್ಬೋದು, ಇಲ್ಲ ಸ್ಯಾಕ್ರಮ್ ಇರ್ಬೋದು. ಇದು red. So it's a just one protocol. ನಾನು ಇಷ್ಟು ಕಲರ್ ಯೂಸ್ ಮಾಡಿದ್ದೀನಿ. ನಿಮ್ಗೆ ಒಂದೇ ದಿವಸಕ್ಕೆ ನೋವು ಕಡಿಮೆ ಆಗಿದೆ ಅಂದ್ರೆ ವೆಲ್ ಅಂಡ್ ಗುಡ್, ಸೂಪರ್. ಹಾಕಿ ಒಂದು 3ರಿಂದ 4 ಗಂಟೆ ಬಿಟ್ಟು ತೆಗೆದು ಬಿಡಿ. ಇಲ್ಲ ನನಗೆ ಕತ್ ನೋವು, ಸರ್ವೈಕಲ್ ಸ್ಪಾಂಡಿಲಿಸಿಸ್ 10 ವರ್ಷ 5 ವರ್ಷದಿಂದ ಇದೆ ಅಂದ್ರೆ ಈ ಕಲರ್ನ ಡೈಲಿ ಹಾಕ್ತಾ ಹೋಗಿ, ಪ್ರತಿ ವಾರನೂ ನೋವು ಕಮ್ಮಿ ಆಗುತ್ತೆ. ಒಂದ್ ತಿಂಗಳು ಹಾಕಿ ಆಲ್ಮೋಸ್ಟ್ ಕಮ್ಮಿ ಆಗುತ್ತೆ. ನಿಮ್ಗೆ ಮೊದ್ಲು ತರ ಇಲ್ಲ ಒಂದ್ 20% ನೋವಿದೆ ಅಂದ್ರೆ ಆಮೇಲೆ ಡೈಲಿ ಹಾಕೋದ್ ಬೇಡ, ವಾರಕ್ಕೊಂದ್ 2-3 ಸೀದಾ ಹಾಕೋತಾ ಹೋಗಿ, ಕ್ಲಿಯರ್ ಆಗ್ಬಿಡುತ್ತೆ.